Hi friends, welcome back to my Lachi vlog. ತುಂಬ ದಿನಗಳ ನಂತರ vlog ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ಮಂಡೇ ಒಂದು vlog ಅಪ್ಲೋಡ್ ಮಾಡಿದ್ದೆ ಅಪ್ಪ, ತುಂಬ ದಿನದ vlog. ಇದು ಯಾವ vlog ಅಂದರೆ, ಸೊ ನಾನೆಲ್ಲ ಮನೆ ಕ್ಲೀನಿಂಗ್ ಯಾವ ರೀತಿ ಮಾಡಿಕೊಂಡೆ ಹಬ್ಬಕ್ಕೆ ಅಂತ ಇದರಲ್ಲಿರುತ್ತೆ ನೋಡಿ. ಸಾರಿ, ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಹಬ್ಬ ಎಲ್ಲ ಆದಮೇಲೆ. ಬೇಡ ಅಂದ್ಕೊಂಡೆ, ಆದರೂ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಸೊ ಅಪ್ಲೋಡ್ ಮಾಡೋಣ ಅಂತ ಮಾಡ್ಕೊತ ಮಾಡ್ತಾಯಿದ್ದೀನಿ. ಚಿನ್ಮಯನ ಹಿಡ್ಕೊಂಡು ನಾನು ಹಬ್ಬದ ಕ್ಲೀನಿಂಗೆಲ್ಲ ಮಾಡಿಕೊಂಡು, ಸೊ vlog ಎಡಿಟ್ ಮಾಡಿ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಯ್ತಿತ್ತು, ಆಗ್ತಾ ಇರಲಿಲ್ಲ. ಹಬ್ಬ ಎಲ್ಲ ಮುಗೀತು, ಫ್ರೀ ಆಗಿದ್ದೀನಿ, ಸೊ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಓಕೆ, ಬೇಡ ಅಂದ್ಕೊಂಡೆ ಅಪ್ಲೋಡ್ ಮಾಡೋದು, ಆದರೆ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಸೊ ನಿಮಗೂ ಯಾವಾಗಾದರೂ ಮುಂದಕ್ಕೆ ಹೆಲ್ಪ್ ಆಗುತ್ತೆ ನಾನು ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ಅಂತ. ಹಾಗೆ ನಾನು ಯಾವುದೋ ಒಂದು ಪ್ರಾಡಕ್ಟ್ ತರಿಸ್ಕೊಂಡಿದ್ದೆ ಒಂದು ಟೂ ಇಯರ್ ಬ್ಯಾಕು, ಅದೆಲ್ಲ ಎಷ್ಟು ಚೆನ್ನಾಗಿ ಅದಿದ್ದರೆ ಯಾವ ರೀತಿ ಯೂಸ್ ಆಯಿತು ನನಗೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಒಂದು ಲೈಕ್, ಶೇರ್, ಕಮೆಂಟ್ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ನಾನು ಇದು ಗುರುವಾರ ಏನೋ ನಾನು ಇದು ಕ್ಲೀನಿಂಗ್ ಮಾಡಿದ್ದು ಹಬ್ಬಕ್ಕಿಂತ ಮುಂಚೆ. ಸೊ ನಿಮಗೆ ತೋರ್ಸೋಣ, ಒಂದ್ಸಲಿ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಾಗಿ ನಾನು ಕಿಚನ್ ಕ್ಲೀನ್ ಮಾಡಿದೆ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹಾಕಿದ್ದೀನಿ ನಾನು ಸ್ಟೋರ್ ರೂಮೆಲ್ಲ ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ನಿಮಗೆ ತೋರಿಸ್ತೀನಿ. ನಾನು ವ್ಲಾಗಲ್ಲಿ ಕ್ಲೀನಿಂಗ್ ಮಾಡೋದು ಅಂತ ಹೇಳಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಾನು ಕಿಚನ್ನ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ. ನಮ್ಮನೇಲಿ ಇದು ಯುಟಿಲಿಟಿ ಏರಿಯಾ ಅಂತ ಮಾಡಿಸ್ಕೊಳಕ್ಕೆ ನೋಡಿದ್ವಿ, ಬಟ್ ನಮ್ಗೆ ಯುಟಿಲಿಟಿ ಏರಿಯಾ ಥರ ಬೇಡ. ನಾವು ಹಾಗೆ ಅಡೆ ಕುತ್ಕೊಂಡು ಪಾತ್ರೆ ತೊಳ್ಕೊಳಕ್ಕೆಲ್ಲ ಸ್ಪೇಸ್, ಹಾಗೆ ಪಾತ್ರೆ ತೊಳೆದಿರೋ ಸಿಂಕಲ್ಲೆಲ್ಲ ಗೊಬ್ಬರ ಹಾಕೊಳಕ್ಕೆ ಒಣಗುತ್ತಲ್ವ ಬೇಗ ಅಂದ್ಬಿಟ್ಟು ಈ ರೀತಿ ಮಾಡಿಸ್ಕೊಂಡಿದ್ದೀವಿ. ಒಂದು ಕಿಚನಲ್ಲೇ ಇದೆ ಇದೆ ತುಂಬ ಹೆಲ್ಪ್ ಆಗುತ್ತೆ. ಪಾತ್ರೆ ಎಲ್ಲ ಜಾಸ್ತಿ ಇದ್ದರೆ ಬೆಳ್ಕೊಳಕ್ಕೆ ಆಗಲಿ ಏನೇ ಆಗಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾನು ಹಾಗಾಗಿ ಇಲ್ಲೇ ಕುತ್ಕೊಂಡೆಲ್ಲ ಬೆಳಗ್ಗೆ ಬೆಳಗ್ಗೆ ಆಚೆ ಬಿಸಿಲು ಹೊಡಿತದಲ್ಲ ಅಲ್ಲಿ ಗೊಬ್ಬರ ಹಾಕ್ತಿದ್ದೆ ಎಲ್ಲ ಒಣಗ್ಕೊಳಕ್ಕೆ. ಫಸ್ಟಾಗಿ ನಾವು ದಿನಸಿ ತುಂಬ್ಕೊತೀವಲ್ಲ ಆ ಡಬ್ಬಿಗಳ್ನೆಲ್ಲ ತೊಳೆದುಕೊಂಡೆ. ಅದನ್ನೆಲ್ಲ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಅದನ್ನೆಲ್ಲ ನೀಟಾಗಿ ಹೋಗುತ್ತೆ. ಏನೇ ಜಿಡ್ಡಿದ್ರು ಆಯಿಲ್ ಜಿಡ್ಡು ಏನಾನ ಇದ್ದರೆ ನಾವು ಮುಟ್ಟಿರ್ತೀವಲ್ಲ, ಏನಾನ ಹಾಕೋವಾಗೆಲ್ಲ ಆಗಾಗ್ಗೆ ಕೈಯಲ್ಲಿ ಮುಟ್ಟಿರ್ತೀವಲ್ಲ, ಅದೆಲ್ಲ ಇದ್ದರೆ ಬೇಗ ವಿಮ್ ಜೆಲ್ ಹಾಕ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಸ್ಬಿಟ್ಟು ನೀರಲ್ಲಿ ಅದನ್ನೆಲ್ಲ ತೊಳೆದ್ರೆ ಆರಾಮಾಗಿ ವಿಮ್ ಜೆಲಲ್ಲಿ ಚೆನ್ನಾಗಿ ಹೋಗುತ್ತೆ. ಈ ರೀತಿ ಎಲ್ಲ ತೊಳ್ಕೊಟ್ಟೆ. ಅಮ್ಮು ಎಲ್ಲ ಒಂದೊಂದಾಗಿ ತಂದು ಆಚೆ ನೋಡಿ ಹಿಂಗೆ ಬಿಸಿಲಲ್ಲೆಲ್ಲ ನೀಟಾಗಿ ಜೋಡಿಸಿದ್ದಾಳೆ. ಅವಳು ಇದ್ದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು, ಅಮ್ಮು ತುಂಬ ಹೆಲ್ಪ್ ಮಾಡಿದ್ಲು. ಸೊ ಸ್ವಲ್ಪ ನನ್ನ ಮಗಳು ಹೀಗೆ ನನಗೆ ಹೆಲ್ಪ್ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ನನಗೆ. ಅವಳಿಗೂ ಖುಷಿಯಾಗುತ್ತೆ, ಅದೇನೋ ಅವಳಿಗೆ ಜೋಡಿಸೋದು ಈ ಥರ ಎಲ್ಲ ತುಂಬ ಖುಷಿಯಾಗುತ್ತೆ. ಹಾಗೆ ನಾನು ವಿಮ್ ಜೆಲ್ಲಲ್ಲಿ ವಿಮ್ ಜೆಲ್ ಹಾಕಿ ನೆನೆ ಹಾಕಿದ್ನಲ್ಲ ಆ ನೀರು ಮತ್ತು ನನಗೆ ಯೂಸ್ ಆಯಿತು. ಫ್ರಿಜ್ಜಿಂದು ಸ್ಟೋ ಇದಿರ್ತವೆ, ಫ್ರಿಜ್ಜಲ್ಲಿರೋ ಐಟಮ್ಸ್ ಇರುತ್ತಲ್ಲ ಅದೆಲ್ಲನೂ ನಾನು ಆ ವಿಮ್ ಜೆಲ್ ಇರುತ್ತಲ್ಲ ನೀರು, ಅದನ್ನೆಲ್ಲ ಚೆಲ್ಬಿಟ್ಟು ನೆನೆಹಾಕ್ದೆ. ಸೊ ಅದನ್ನು ಎಲ್ಲ ಅದರಲ್ಲೇ ತೊಳೆದ್ಬಿಟ್ಟು ನೀಟಾಗಿ ಅವನ್ನು ಎಲ್ಲ ವಾಶ್ ಮಾಡಿ ಬಿಸಿಲಿಗಿಟ್ಟೆ ಎಲ್ಲ ನೀಟಾಗಿ ಒಣಕೊಂಡ್ಲಿ. ನಾನು ಅಷ್ಟರಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಪ್ಪ ಆ ಸ್ಟೋರ್ ರೂಮಲ್ಲಿ ಒಂದು ವಿಂಡೋ ಇದೆ, ಅಲ್ಲಿ ನೆಟ್ ಹಾಕ್ಸಿದ್ದೀವಿ. ಸೊ ಪೈಪ್ ಹೋಗಲಿ ಅಂತ, ಅದು ಅಕ್ವಾಗಾರ್ಡ್ದು ಪೈಪ್ ಇದೆಯಲ್ಲ, ಅದರಲ್ಲಿ ನೀರು ವೇಸ್ಟ್ ನೀರು ಹೋಗುತ್ತಲ್ಲ, ಸೊ ಅದು ಅಡಿಗೆ ಬಿಟ್ಟಿದ್ದೀವಿ ಗಿಡಗಳಿಗಾಗುತ್ತೆ ಅಂದ್ಬಿಟ್ಟು. ಹಾಗಾಗಿ ಒಂದು ನೆಟ್ ಹಾಕಿದ್ದೀವಿ ಅಲ್ಲಿ, ಪೈಪ್ಗೆ ಆಚೆ ಹೋಗಿದೆಯಲ್ಲ ಹಾಗಾಗಿ. ಸೊ ಆ ನೆಟ್ಟಿನ ಮೇಲೆ ಧೂಳು ಎಷ್ಟಿತ್ತು ಅಂದರೆ, ನಮ್ಮನೆ ಹತ್ರ ಸುತ್ತಮುತ್ತ ಮನೆಗಳು ಕಮ್ಮಿ, ಸೊ ತುಂಬ ಧೂಳು ಬರುತ್ತೆ ಒಳಗಡೆ, ಗಾಳಿ ಬೀಸ್ದಂಗೆ ಆಗಲಿ ಏನೇ ಆಗಲಿ ಸಖತ್ತು ಧೂಳು ಕೂತ್ಬಿಟ್ಟಿತ್ತು. ಆ ನೆಟ್ಟೆಲ್ಲ ತೆಗ್ದು ವಿಂಡೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸಖತ್ತು ಒಂದು ಎಷ್ಟು ಧೂಳು ಬರುತ್ತೆ ಅಂದರೆ, ಅದರಲ್ಲೂ ಇವಾಗ ಮಳೆಗಾಲ ಅಲ್ವಲ್ಲ, ಬೇಸಿಗೆ ಅಲ್ವಾ, ಸೊ ಧೂಳು ತುಂಬಾ ಬರುತ್ತೆ. ಮಣ್ಣು ನಮ್ಮನೆ ಮುಂದೆ ಮಣ್ಣು ರೋಡ್ ಅಲ್ವಾ ಬೇರೆ, ಸೊ ಹಾಗಾಗಿ ಧೂಳು ತುಂಬ ಒಳಗಡೆ ತುಂಬ ಜಾಸ್ತಿ ಧೂಳು ಬರುತ್ತೆ. ಯಾವಾಗಲೂ ಒರೆಸ್ತಾಯಿದ್ರು ಯಾವಾಗಲೂ ಧೂಳು ಬರ್ತಾ ಇರ್ತಾರೆ, ಬರ್ತಾ ಇರುತ್ತೆ. ಸೊ ನಾನು ವಿಂಡೋ ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಿನ ಐಟಮ್ಸ್ ಎಲ್ಲನೂ ಅಷ್ಟೇ ಅಮ್ಮನೇ ಆಚೆಗಿಕ್ಕು ಬಂಗಾರಿ ಅಂತ ನಾನು ಒನ್ ಒನ್ ಅವರ್ ಮುಂಚೆನೇ ಫ್ರಿಜ್ಜೆಲ್ಲ ಆಫ್ ಮಾಡಿದ್ದೆ. ಸೊ ಒನ್ ಅವರ್ ಆದಮೇಲೆ ಐಟಮ್ಸ್ ಎಲ್ಲ ಆಚೆ ಇಟ್ಲು ಅಮ್ಮು, ನಾನೆಲ್ಲ ನೀಟಾಗಿ ಫ್ರಿಜ್ನೆಲ್ಲ ಒರೆಸ್ಬಿಟ್ಟು ಅದಕ್ಕೂ ಅಷ್ಟೇ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ನೀರೊಳಗೆ ನಾನು ಒರೆಸ್ಕೊತಾ ಇದ್ದೀನಿ. ಏನೇ ಒಂದು ಐಟ್ ಕೊಳೆ ಆಗಿದ್ರೂ ಬೇಗ ಹೋಗುತ್ತೆ ವಿಮ್ ಜೆಲ್ಲ ನೀರಲ್ಲಿ ಹಾಕಿ ನಾನು ಒರೆಸ್ಕೊಂಡೆ. ಸೊ ಹಿಂದೆ ಎಲ್ಲ ಧೂಳು ಕೂತ್ಬಿಟ್ಟಿತ್ತು ಫ್ರಿಜ್ಜಿಂದು, ಅದೆಲ್ಲ ತೆಗೆದು ಬ್ರಷಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಚಿನ್ಮಯು ಆಟ ಅನ್ನಪ್ಪ, ಅವನು ಮಲಗಿದಾಗ ಇಷ್ಟು ಮಾಡ್ಕೊಂಡ್ವಿ, ಅವನು ಇದ್ಮೇಲೆ ಸ್ವಲ್ಪ ಅವನ್ನ ಆಟ ಆಡಿಸಿ ಅವನ್ನ ನೋಡ್ಕೊಬೇಕಲ್ವ, ಅಮ್ಮನೂ ಮಲಗಿಬಿಟ್ಲು ಅವಳಿಗೂ. ಸೊ ಇವನ್ನ ನೋಡ್ಕೊತಾ ಇದ್ದೆ. ನೋಡಿ ಮನೆಯೆಲ್ಲ ಯಾವ ರೀತಿ ಇಟ್ಟಾಡ್ಬಿಡ್ತಾರೆ ನನ್ನ ಮಕ್ಕಳು ಅಂತ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಿದ್ರೆ ಒಂದು ಕಡೆಯಿಂದ ಎಲ್ಲ ಆಡ್ತಾರೆ. ಸೊ ಇವಾಗ ಯಾವ ರೀತಿ ಮಾಡಿದ್ದೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವರು ಹಾಲಲ್ಲಿ ಆಟ ಆಡೋದೇ ಬೇಡ ಅಂದ್ಬಿಟ್ಟು ರೂಮಲ್ಲಿ ಒಂದು ಪ್ಲೇ ಮ್ಯಾಟ್ ಹಾಸ್ಬಿಟ್ಟು ಅಲ್ಲೇ ಇವರ ಐಟಮೆಲ್ಲ ಇಟ್ಬಿಟ್ಟಿದ್ದೀನಿ. ಸೊ ಅಲ್ಲೇ ಆಟ ಆಡ್ಕೊಂಡಿರ್ತಾರೆ ಅಂದ್ಬಿಟ್ಟು ಹಾಲಲ್ಲಿ ಎಲ್ಲ ಫುಲ್ಲು ಆಡ್ಬಿಡ್ತಾರೆ ಎಲ್ಲನೂ. ಯಾರನ್ನ ಸಡನ್ನಾಗಿ ಬಂದ್ರೂ ಏನು ಈ ರೀತಿ ಅನ್ಕೊತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಒಂದು ರೂಮ್ ಫುಲ್ ಖಾಲಿ ಮಾಡಿ ಅದರೊಳಗೆ ಪ್ಲೇ ಮ್ಯಾಟ್ ಹಾಕ್ಬಿಟ್ಟು ಅಲ್ಲೇ ಐಟಮ್ಸ್ ಎಲ್ಲ ಇವ್ರದ್ದು ಐಟಮ್ಸ್ ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ಸೊ ಅಲ್ಲಿ ಆಟ ಆಡ್ಕೊಳ್ಳಿ ಅಂತ ಈ ರೀತಿ ಮಾಡಿದ್ದೀನಿ. ಇವಾಗ ತುಂಬಾ ಕಷ್ಟ ಮಕ್ಕಳಿರೋದ್ರಿಂದ ಅವ್ರನ್ನ ನೋಡಿಕೊಂಡು ಮನೆ ಕ್ಲೀನ್ ಮಾಡ್ಕೊಳೋದು. ನನ್ನ ಹಸ್ಬೆಂಡ್ ಏನು ಬೇಡ, ಅವನೊಂಚೂರು ದೊಡ್ಡವನಾಗೋವರೆಗೂ ಏನು ಕ್ಲೀನ್ ಮಾಡೋಕ್ಕೆ ಹೋಗಬೇಡ, ಸರಿ ಸ್ವಲ್ಪ ಸ್ವಲ್ಪ ಹಾಗೆ ಮಾಡ್ಕೊಂಡ್ರು. ಬಟ್ ಏನೋ ಮನಸ್ಸಿಗೆ ಅನಿಸುತ್ತಲ್ಲ, ಹಬ್ಬ ಬಂದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ ಹಬ್ಬ ಮಾಡಬೇಕು, ಸೊ ನಮಗೆ ಫಸ್ಟ್ನೇ ಹಬ್ಬ ಅಂತ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ನಿಮಗೂ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ chinmay ಜೊತೆ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಅವನಿಗೆ ಊಟ ಎಲ್ಲ ಮಾಡಿಸಿ ಮಧ್ಯಾಹ್ನ ಊಟ ತಿನ್ನಿಸಿ ನಾನು ಊಟ ಮಾಡಿಕೊಂಡು ಅವನ ಜೊತೆ ಆಟ ಆಡಿ ಯಾವ ರೀತಿ ಮಾಡ್ತಾನೆ ತೀಟೆ ಅಂದರೆ, ಅಕ್ಕ ಮನ್ಗಿದ್ರೆ ಅವ್ರ ಅಕ್ಕನ ಬಿಡ್ತಾಯಿಲ್ಲ, ಹೋಗೋದು ಅವ್ರ ಅಕ್ಕನ ಕೂದಲು ಎಳೆಯೋದು, ಹೊಡೆಯೋದು, ನಗೋದು, ಈ ರೀತಿ ಎಬ್ಬಿಸೋದು, ಈ ರೀತಿ ಎಲ್ಲ ಮಾಡ್ತಾನೆ. ತುಂಬ ತುಂಟ, ತುಂಬ ತರಲೆ ಆಗ್ಬಿಟ್ಟವನೆ ಸಖತ್ತುನು. ಇನ್ನು ಒನ್ ಇಯರು ಕಂಪ್ಲೀಟ್ ಆಗಿಲ್ಲ, ಆದರೆ ಇಷ್ಟೆಲ್ಲ ಆಟ ಆಡ್ತಾನೆ ಅಂದರೆ ಅಪ್ಪ. ನನ್ನ ಮಗಳು ತುಂಬ ಸೈಲೆಂಟಾಗಿದ್ಲು lahari. ಸೊ ಇವನು ತುಂಬಾ ತುಂಟ, ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಏನೇ ಒಂದು ನೋವಿದ್ರು ಅವ್ನು ನಕ್ಕಿದ್ರೆ ಸಾಕು, ಎಷ್ಟೇ ಖುಷಿ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಪ್ಪ ಮಕ್ಕಳು ಅಂದರೆ ಹಾಗೆ ಮನೇಲಿ ಮಕ್ಕಳಿರಬೇಕು. ಸೊ ತಮ್ ತುಂಬಾ ಖುಷಿ. ಏನೇ ಒಂದು ನೋವಿದ್ರೂ ಅವ್ರು ನೋಡ್ತಿದ್ದಂಗೆ ನೋವೆಲ್ಲ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಕ್ಕಳು ಸರಿ ಅಂದ್ಬಿಟ್ಟು chinmay ಜೊತೆ ಎಲ್ಲ ಆಟಾಡಿ ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಸೊ ಅವನ್ನ ಅವ್ನ ಹಿಡ್ಕೊಂಡು ಮನೆ ಕೆಲಸ ಮತ್ತೆ ಮಾಡೋಕ್ಕಾಗಲ್ಲ. ಅವ್ನು ಇನ್ನೊಂದು ರೌಂಡ್ ಮಲಗ್ತಾನೆ, ಮಾರ್ನಿಂಗ್ ಒಂದು ರೌಂಡ್ ಮಲಗ್ತಾನೆ, ಸಂಜೆ ಮತ್ತೆ ಒಂದು ರೌಂಡ್ ಮಲಗ್ತಾನೆ. ಊಟ ಎಲ್ಲ ಮಾಡಿ ಅವನಿಗೆ ಸ್ವಲ್ಪ ಊಟ ತಿನ್ನಿಸಿ ಅವನಿಗೆ ಒಂದು ಊಟ ಮಾಡಿಸಿ ಒಂದು ಹಾಫ್ ಆನ್ ಅವರ್ ಆಗಿ ಆಮೇಲೆ ಸ್ನಾನ ಮಾಡಿಸಿ ಅವನಿಗೂ ತಲೆಗೆ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ಮತ್ತೆ ಮಲಗಿಸ್ಬಿಟ್ಟೆ.
ಇಲ್ಲಿ ಇಲ್ಲಿ ಏಯ್ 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 ಏಯ್
ಮಲಿಕೊಂಡ. lahariನ lahariನೂ ಮಲಗಿದ್ಲು, ಅವಳು ಊಟ ಮಾಡಿ ಮಲಗಿದ್ಲು.
ಏಯ್ ಏಯ್ ಓಯ್ ಇಲ್ಲಿ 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 ಏ ಏನು ಏ ಏನು ಏಯ್ ಏಯ್
ಊಟ ಮಾಡೇ ಇರಲಿಲ್ಲ, ಅಮ್ಮು ಮಲಗಿಬಿಟ್ಟಿದ್ಲು. ಅದು ಯಾಕೋ ಪಾಪಚ್ಚಿ ಅವಳು ಹಂಗೆ ಆಟ ಆಟ ಆಟಾಡ್ತಾ ಆಟಾಡ್ತಾ ಅವಳು ಮಲಗಿಬಿಡ್ತಾಳೆ. ಅಮ್ಮನೂ ಮನ್ಕಂದ್ಲು. ಇವನ ಜೊತೆ ಸ್ವಲ್ಪ ಆಟಾಡ್ಬಿಟ್ಟು ನಾನು ಅವನಿಗೆ ಸ್ನಾನ ಮಾಡಿಸಿ ಅವನ್ನ ಮಲಗಿಸ್ತೀನಿ.
ಆಯ್ತು ಆಯ್ತು. ಹ್ಞೂ, ಇಲ್ಲಿ ರಾಜ್ಕುಮಾರ್ ಒಗಳು ಗೊಂಬೆ ಎಲ್ಲಪ್ಪ, ಗೊಂಬೆ ನಿಂದು. ಚೀಚಿ ಚೀಚಿ. ಹ್ಞೂ, ಇಲ್ಲಿ
ಏ ಬಂಗಾರಿ ಅಪ್ಪ, ಏಯ್ ಊಟ ಮಾಡು ಎದ್ದೇಳು ಮಗನೇ, ಎದ್ದೋ ಊಟ ಮಾಡು, ಊಟ ಮಾಡು ಎದ್ದೇಳು ಎದ್ದು ಬಾ. ಓಕೆ ಫ್ರೆಂಡ್ಸ್, chinmay ಮಲಗ್ದ. ಸೊ ಮನೆಯೆಲ್ಲ ನೋಡಿ ಯಾವ ರೀತಿ ಇಟ್ಟಾಡ್ಬಿಟ್ಟಿದ್ದಾರೆ ಅಂತ. ಸೊ ಅಮ್ಮನೂ ಊಟ ಮಾಡಿರಲಿಲ್ಲ, ಅವಳನ್ನ ಎಬ್ರಿಸ್ತಾ ಇದ್ದೆ, ಊಟ ಮಾಡು ಎದ್ದೇಳು ಬಂಗಾರ ಅಂತ. ಅಮ್ಮಗೆ ಎಬ್ರಿಸಿ ಅವಳಿಗೆ ಊಟ ಇಕ್ಕೊಟ್ಟು, ಹಾಗೆ ನಾನು ನೋಡಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಅವ್ನು ಅದಕ್ಕೆಲ್ಲ ಸ್ಟೋರ್ ಆಗಲೇ ಎಲ್ಲ ದಿನಸಿ ಎಲ್ಲ ಇಟ್ಬಿಟ್ಟಿದ್ದೆ. ಸೊ ಅದರಿಂದ ಅದೆಲ್ಲ ತೆಗ್ದಿರ್ತೀವಲ್ಲ, ಅದೆಲ್ಲ ಮತ್ತೆ ಹಾಳಾಗೋಗುತ್ತೆ ತುಂಬ ಟೈಮ್ ಆದರೆ ಅಂದ್ಬಿಟ್ಟು ಫಸ್ಟು ಫ್ರಿಜ್ನ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆಲ್ಲ ಐಟಮ್ನ ಜೋಡಿಸ್ದೆ. ಫ್ರಿಜ್ಜೆಲ್ಲ ಕ್ಲೀನ್ ಆಯಿತು, ಸ್ಟೋರ್ ರೂಮಲ್ಲೂ ಅಷ್ಟೇ ವಿಂಡೋ ಪ್ರತಿಯೊಂದು ಎಲ್ಲ ಕ್ಲೀನ್ ಆಯಿತು. ಇನ್ನೇನಿದ್ದರೂ ಕಿಚನ್ ಫುಲ್ ಕ್ಲೀನಿಂಗು ಫಾಸ್ಟಲ್ಲಿ ಇಟ್ಟಿರ್ತೀನಿ. ಸೊ ತುಂಬ ಲೆಂತಿ ಆಗೋಗುತ್ತೆ ವಿಡಿಯೋ ನಿಮಗೆ ಒಂದೊಂದಾಗಿ ತೋರಿಸಿದ್ರೆ, ಹಾಗಾಗಿ ಫು ವಿಡಿಯೋ ಫುಲ್ ಫಾಸ್ಟಲ್ಲಿ ಇಟ್ಟಿರ್ತೀನಿ. ಹಾಗೆ ಕಿಚನ್ ಕ್ಯಾಬಿನೆಟ್ ಎಲ್ಲ ಫುಲ್ಲು ಕೊಳೆ ಆಗಿಬಿಟ್ಟಿತ್ತು, ಅದು ದಿನಸಿದು ಡಬ್ಬಿದೆಲ್ಲ ಜೋಡಿಸ್ತೀವಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಒಂಚೂರು ವಿಮ್ ಜೆಲ್ಲಲ್ಲೇ ನಾನು ಪ್ರತಿಯೊಂದು ವಿಮ್ ಜೆಲ್ ಹಾಕ್ತೀನಿ. ಯಾಕಂದರೆ ಏನೇ ಒಂದು ಜಿಡ್ಡಿದ್ದು ಬೇಗ ಕೊಳೆ ಎಲ್ಲ ಬೇಗ ಬಿಟ್ಕೊಳುತ್ತೆ. ಹಾಗಾಗಿ ನಾನು ಸ್ಕ್ರಬ್ಬರಲ್ಲಿ ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಅದೆಲ್ಲ ಉಜ್ಜಿಬಿಟ್ಟು ವಾರ್ಡ್ರೂಬ್ ಆಗಿರ್ಬೋದು ಎಲ್ಲ ಫುಲ್ಲೂ ನೀಟಾಗಿ ಉಜ್ಜಿಬಿಟ್ಟು, ಹಾಗೆ ಒಳಗಡೆ ಎಲ್ಲ ಸ್ವಲ್ಪ ಧೂಳೆಲ್ಲ ಕೊಡ್ಕೊಂಬಿಟ್ಟು ಒಳಗಡೆ ಎಲ್ಲ ನಾವು ಪಾತ್ರೆ ಎಲ್ಲ ಖಾಲಿ ಇದೆ ಅಲ್ಲೆಲ್ಲ ವಾರ್ಡ್ರೂಬು. ಸೊ ಈ ಕಡೆ ಸೈಡ್ ಮಾತ್ರ ಸ್ವಲ್ಪ ಪಾತ್ರೆ ಇಟ್ಟಿದ್ದೀನಿ ಅಷ್ಟೇ. ಹಾಗಾಗಿ ಇಲ್ಲೆಲ್ಲ ಮೇಲೆಲ್ಲ ಸ್ವಲ್ಪ ಖಾಲಿ ಇದೆ, ಅಲ್ಲೆಲ್ಲ ಧೂಳು ಇರುತ್ತಲ್ಲ ಅದೆಲ್ಲ ಗುಡಿಸ್ಕೊಂಡು ಹಾಗೆ ವಾರ್ಡ್ರೂಬೆಲ್ಲ ಫುಲ್ಲು ಒರೆಸ್ಕೊಂಡು ಅಷ್ಟೊಂದಾಗಿ ಜಿಡ್ಡೋಗಿರಲ್ಲ ಚಿಮ್ನಿ ಇರೋದ್ರಿಂದ, ಬಟ್ ಆದರೂ ಸ್ವಲ್ಪ ಸ್ವಲ್ಪ ಜಿಡ್ಡು ಹೋಗಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಸ್ಕ್ರಬ್ಬಲ್ಲಿ ವಿಮ್ ಜೆಲ್ ಹಾಕ್ಕೊಂಡು ಉಜ್ಜಿಬಿಟ್ಟು ಒರೆಸ್ಕೊತೀನಿ ನಾನು. ತುಂಬ ಕೊಳೆ ಬಿಟ್ಬಿಟ್ರೆ ಅದು ತುಂಬ ಇನ್ನೂ ಜಾಸ್ತಿ ಕೊಳೆ ಆಗುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡೆ. ನೋಡಿ ಅಲ್ಲಿ ನಾನು ವಿಂಡೋ ತೆಗಿತೀನಿ, ಕಿಚನ್ ವಿಂಡೋ ನಾನು ತೆಗಿಯಲ್ಲ ಯಾವಾಗ್ಲೂ, ಚಿಮ್ನಿ ಇರೋದ್ರಿಂದ ನಾನು ಅದನ್ನು ವಿಂಡೋ ಓಪನ್ನೇ ಮಾಡಲ್ಲ. ಸ್ಟೋರ್ ರೂಮ್ ಬೇರೆ ಇದೆಯಲ್ಲ, ಸೊ ಅಲ್ಲಿಂದ ಗಾಳಿ ಬರುತ್ತೆ, ಅದೊಂದು ವಿಂಡೋ ಓಪನ್ ಇರುತ್ತೆ. ಹಾಗಾಗಿ ನಾನು ಕಿಚನ್ನದು ವಿಂಡೋ ತೆಗಿಯಲ್ಲ. ಅಲ್ಲಿ ಗೂಡು ಕಟ್ಬಿಟ್ಟಿತ್ತು, ಏನರದ್ದು ಅಂದರೆ ಜಾಡದ್ದು ಏನೋ ಇಷ್ಟು ದಪ್ಪದು, ನನಗೆ ನೋಡಿ ಭಯನೇ ಆಗೋಯ್ತು ಏನಿದು ಗೂಡು ಅಂತ. ಅದೇನೂ ಮಾಡೋಕ್ಕೋಗಲಿಲ್ಲ, ಜಸ್ಟ್ ವಿಂಡೋ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಸಂಜೆ ಆಗೋಯಿತು, five thirty six o'clock ಆಗೋಯಿತು, ಏನೂ ಕೆಲಸ ಆಗಿರಲಿಲ್ಲ. ಸೊ ನಾನೇ ವೀಡಿಯೋ ಮಾಡಿಕೊಂಡು ಮತ್ತು ಎಲ್ಲನೂ ಕೆಲಸನೂ ಬೇಗ ಆಗಲ್ಲ ಸೊ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಬರ್ತಾರೆ, ಅಡುಗೆ ಬೇರೆ ರೆಡಿ ಮಾಡಬೇಕಿತ್ತು, ಹಾಗಾಗಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಸಂಜೆಗೆ ನಾನು chinmay ಸರಿಯೆಲ್ಲ ತಿನ್ನಿಸಿ ಸಾಂಬಾರಿತ್ತು, ಮುದ್ದೆ ಮಾಡಿ ಕೂತ್ಕೊಂಡಿದ್ದೆ. ಆಗ ನನ್ನ ಹಸ್ಬೆಂಡ್ ಬಂದು ಪೈನಾಪಲ್ ಇತ್ತು, ಸೊ ಪೈನಾಪಲ್ನೆಲ್ಲ ಕಟ್ ಮಾಡಿ ಕೊಟ್ಟರು. ತುಂಬ ಸುಸ್ತಾಗೋಗಿತ್ತು, ನೋಡಿ ಯಾವ ರೀತಿ ಕಾಣ್ತಾಯಿದ್ದೀನಿ. ಹಾಗೆ chinmay ನೋಡಿ ಯಾವ ರೀತಿ ಡವ್ ಮಾಡ್ತಾನೆ ಅಂತ ನೋಡಿ. ಓಕೆ ಫ್ರೆಂಡ್, chinmayದು ಡವ್ ನೋಡಿದ್ರಲ್ಲ ಯಾವ ರೀತಿ ಮಾಡ್ತಾನೆ ಅಂತ. ನಾನೇನೋ ಸುಮ್ಮನೆ ಅವ್ನು ಹೊಡಿತಾನೆ, ನಾನೇನೋ ಸುಮ್ಮನೆ ಹೇಳೋ ಥರ ಮಾಡಿದ್ರೆ ಅವನದು ನಾಟಕ ಈ ರೀತಿ ಮಾಡ್ತಾನೆ. ನೋಡೋಕ್ಕೆ ಒಂಥರ ಖುಷಿ ಮಕ್ಕಳನ್ನ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಆದಮೇಲೆ ನಾನು ಹಡೆ ಯೂಸ್ ಮಾಡ್ತೀನಲ್ಲ ಆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ಟೋರೂಮಲ್ಲೇ ಎಲ್ಲ ನೀಟಾಗಿ ಗೊಬ್ಬರ ಹಾಕಿದ್ದೆ. ಎಲ್ಲ ಮಕ್ ಪಾಪರೆಲ್ಲ ಮಲಗಿದ ಮೇಲೆ ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಟೈಮಿಂಗ್ಸ್ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ವಿ ಕಿಚನೆಲ್ಲ ಫುಲ್ಲು ಕ್ಲೀನ್ ಆಯಿತು. ವಾಡ್ರು ಬಡೆ ನಾವು ಜೋಡಿಸ್ಕೊತೀವಲ್ಲ ಪಾತ್ರೆ, ಸೊ ಅದನ್ನು ಒರೆಸಿಲ್ಲ. ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಅದ್ರ ವಾಡ್ರು ಒಳಗಡೆ ಮ್ಯಾಟ್ ಹಾಕ್ತೀನಿ ನಾನು. ಸೊ ಆ ಮ್ಯಾಟೆಲ್ಲ ತೊಳೆದ್ಬಿಟ್ಟಿಟ್ಟೆ. ಟೈಮ್ ಬಂದು ಲೆವೆನ್ ಓ ಕ್ಲಾಕು. ಫ್ರೆಶ್ ಅಪ್ ಆಗಿ ಆವಾಗ ತಲೆ ತುಂಬ ನೋವ್ತಿತ್ತು, ತಲೆಗೂ ಎಣ್ಣೆ ಹಾಕ್ಕೊಂಡು ಮಲಿಕೊಂಡಿದ್ದು ನೈಟು. ಇದು ಗುರುವಾರದ್ದು ಕ್ಲೀನಿಂಗ್ vlog ಇದು. ಮತ್ತು ನೆಕ್ಸ್ಟ್ ಡೇ ಅಲ್ಲ ಇದು, ಸಾರಿ, ಸಂಡೇ ನಾನು ಇದನ್ನು ಕ್ಲೀನ್ ಮಾಡ್ತಾ ಇರೋದು. ಮತ್ತೆ ಸಂಡೇನ ಸಂಡೇ ನಾನು ರೂಮು ರೂಮು ಹಾಗೆ ನನ್ನ ಹಾಲು ಇಷ್ಟು ಕ್ಲೀನ್ ಮಾಡಿಕೊಂಡೆ. ಸೊ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ಫುಲ್ಲು ಕ್ಲೀನ್ ಮಾಡೋದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ಹೇಳ್ಬೋದು, ಇದನ್ನು ನಾನು ಟೂ ಇಯರ್ ಬ್ಯಾಕ್ ತೊಗೊಂಡಿದ್ದು. ಇದೊಂದು ಸೋಫಾ ಕ್ಲೀನ್ ಮಾಡೋಕ್ಕೆ ಅಂತ ನನಗೆ ತುಂಬ ಹೆಲ್ಪ್ ಆಯಿತು, ಸಖತ್ತು ಹೆಲ್ಪ್ ಆಯಿತು. ಸೋಫಾ ಎಲ್ಲ ಸಖತ್ತು ಕೊಳೆ ಆಗಿಬಿಟ್ಟಿತ್ತು, ಅದೆಲ್ಲ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಧೂಳೆಲ್ಲ ಪ್ರತಿಯೊಂದು ಕೊಳೆ ಆದರೆ ಹೋಗಲ್ಲ ಅಷ್ಟೇ, ಬಟ್ ಧೂಳು ಇರುತ್ತಲ್ಲ ಧೂಳು ಅದನ್ನೆಲ್ಲ ಫುಲ್ಲು ಎಷ್ಟು ನೀಟಾಗಿ ತೆಗೆಯುತ್ತೆ ಅಂದರೆ ನಂಗೆ ತುಂಬ ಖುಷಿ ಆಯಿತು. ಯಾವಾಗಲೂ ಸೋಫಾ ಒಂದು ಕ್ಲೀನ್ ಮಾಡ್ಕೊತಿದ್ದೆ, ಬಟ್ ಇವ ಈ ಸಲ ನನ್ನ ವಾರ್ಡ್ರೂಬಲ್ಲಿ ಹಾಗೆ ಸಂಧಿ ಸಂದಿಲಿ ಧೂಳೆಲ್ಲ ಇರುತ್ತಲ್ಲ, ಯಾವ್ದಾನ ಸಂದಿಲೆಲ್ಲ ಎಷ್ಟು ಬೇಗ ಒಂದು ಚೂರು ಧೂಳಿಲ್ದಂಗೆ ಎಳೆಯುತ್ತೆ. ಸೊ ನಂಗೆ ತುಂಬ ಖುಷಿ ಆಯಿತು. ಟೂ ಇಯರೇ ಬ್ಯಾಕ್ ನಾನು ಇದನ್ನು ತೊಗೊಂಡಿದ್ದೆ. ಸೊ ಇವಾಗ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಮ್ಯಾ ನಾನು ಯಾವಾಗಲೂ ಸೋಫಾ ಒಂದು ಕ್ಲೀನ್ ಮಾಡ್ತಿದ್ದೆ, ಈ ಥರ ಎಲ್ಲ ಎಲ್ಲದಕ್ಕೂ ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ನನ್ನ ಈಗ ಅನ್ನಿಸ್ತು ತುಂಬ ಯೂಸ್ ಆಗುತ್ತೆ ಇದೆಲ್ಲ. ವಾ ನನ್ನ ಇದು ಸೊ ರೂಮಲ್ಲಿ ಕಾರ್ಟ್ ಇರುತ್ತಲ್ಲ, ಆ ಕಾರ್ಟ್ ಒಳಗಡೆ ಈ ರೀತಿ ಬಾಕ್ಸ್ ಬಾಕ್ಸ್ ಇದೆ, ನಾವು ಏನಾನ ಇಟ್ಕೊಳಕ್ಕಾಗುತ್ತೆ ಬೆಡ್ಶೀಟ್ ಏನಾನ ಅಂತ ಮಾಡಿಸಿದ್ವಿ. ಅದರಲ್ಲಿ ಏನೂ ಇಟ್ಟಿಲ್ಲ, ಖಾಲಿ ಬಿಟ್ಟಿದ್ದೀವಿ. ಅದರೊಳಗಡೆ ಎಲ್ಲ ಧೂಳು ಜಾಸ್ತಿ ಇತ್ತು. ಅದಕ್ಕೆಲ್ಲ ನೋಡಿ ಇದು ವ್ಯಾಕ್ಯೂಮ್ ಕ್ಲೀನರೇ ಯೂಸ್ ಮಾಡಿಕೊಂಡು ನಾನು ಯೂಸ್ ಮಾಡಿಕೊಂಡು ನಾನು ಕ್ಲೀನ್ ಮಾಡಿಕೊಂಡೆ. ನೋಡಿ ಇದು ವಾರ್ಡ್ರೂಬಲ್ಲಿ, ನನ್ನ ವಾರ್ಡ್ರೂಬಲ್ಲಿ ಈ ಥರ ಸಂಧಿ ಸಂದಿಲೆಲ್ಲ ಧೂಳು. ನಾನು ವಾರ್ಡ್ರೂಬು ಸಹ ನಾನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಬಂದೇ ಬಿಡ್ತು ಹಬ್ಬ. ಸೊ ನಾನು ಅಲ್ಲಿ ಮಾತ್ರ ಅದೇ ಸಂದಿಲಿ ನಾವು ಯಾವಾಗಲೂ ಡೋರ್ ಹಿಂಗೆ ಎಳಿತೀವಲ್ಲ, ಅಲ್ಲೆಲ್ಲ ಧೂಳು ತುಂಬ ಕುತ್ಕೊಂಡ್ಬಿಟ್ಟಿತ್ತು. ಸೊ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇದರಲ್ಲೇ ಕ್ಲೀನ್ ಮಾ ಒಂದು ಸೆಕೆಂಡಿಗೆ ಧೂಳು ಎಲ್ಲ ಎಳೆದು ಬಿಸಾಕುತ್ತೆ ಆಯ್ತಾ. ನಂಗೆ ತುಂಬ ಇಷ್ಟ ಆಯಿತು ನಿಜವಾಗ್ಲೂ. ನೋಡಿ ಎಷ್ಟು ಧೂಳಿದೆ ಅಂತ ತೋರಿಸ್ತೀನಿ. ಇದು ರೂಮಲ್ಲಿ ಕ್ಲೀನ್ ಮಾಡಿದ್ದು, ಕಾರ್ಟಲ್ಲಿ ಮತ್ತು ಆ ವಾರ್ಡ್ರೂಬಲ್ಲೆಲ್ಲ ಕ್ಲೀನ್ ಮಾಡಿದ್ದು ಎಷ್ಟು ಧೂಳಿತ್ತು ಅಂತ. ಯಪ್ಪ ಕೆಟ್ಟೆ ಸಖತ್ ಧೂಳು ಬರುತ್ತೆ ರೀ. ಏನಂದರೆ ವ್ಯಾಕ್ಯೂಮ್ ಕಸನೂ ಗುಡಿಸ್ಬೋದು, ಬಟ್ ದೊಡ್ಡ ದೊಡ್ಡ ಐಟಮ್ ಎಲ್ಲ ಬಿದ್ದಿದ್ರೆ ಅದು ಎಳೆಯೋಕ್ಕಾಗಲ್ಲ. ಸೊ ಕೂದಲು ಮತ್ತು ಏನಾನ ಧೂಳು ಇದೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಡುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಬೇಕು ಅಂದರೆ ಹೇಳಿ, ನಾನು ಕಮೆಂಟ್ ಮಾಡಿ ಬೇಕು ಅಂತ, ಬಟ್ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಲಿಂಕ್ನ ಶೇರ್ ಮಾಡ್ತೀನಿ ನಿಮಗೆ, ಅದು ಯಾವ ಪ್ರಾಡಕ್ಟು ಅಂತ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಧೂಳು ಮಾತ್ರ ಸಖತ್ತು ಧೂಳು ಎಳೆಯುತ್ತೆ. ಅದೆಲ್ಲಿರುತ್ತೋ ಧೂಳು, ಒಟ್ಟಿನಾಗೆ ನಮ್ಮ ಮನೇಲಿ ಧೂಳು ಸಖತ್ತು, ಯಾಕೆ ಹಾಗಾಗಿ ಧೂಳು ಸಖತ್ತು ಬರುತ್ತೆ. ಅದರಲ್ಲೂ ಇವಾಗ ಬೇಸಿಗೆ ಇರೋದ್ರಿಂದ ಧೂಳು, ಮಳೆ ಹುಯ್ಯೋವಾಗ ಸ್ವಲ್ಪ ಅಷ್ಟು ಧೂಳು ಅನಿಸಲ್ಲ, ಇವಾಗ ಬೇಸಿಗೆ ಆಗಿರೋದ್ರಿಂದ ಗಾಳಿ ಬೀಸುತ್ತಲ್ಲ, ಸೊ ಧೂಳು ಸಖತ್ತು ಜಾಸ್ತಿ ಧೂಳು ಬರುತ್ತೆ. ಸೊ chinmay ಇದ್ದಾಗೆಲ್ಲ ಇದನ್ನು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಡಸ್ಟ್ ಅವನಿಗೆ. ಅವನ್ನ ನನ್ನ ತಮ್ಮ ಬಂದಿದ್ದ, ಅವ್ನು ನೋಡ್ಕೊತಿದ್ದ. ಸೊ ನಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಪ್ಪ ಅವ್ನು ಇದಕ್ಕೆ ಸರೋಯ್ತು, ನನ್ನ ತಮ್ಮನ್ನು ಕರ್ಸ್ಕೊಂಡಿದ್ದೆ, ಅವನು ಚಿನ್ಮಯನ ಇದ್ದಾಗ ಅವನ್ನ ನೋಡ್ಕೊತಿದ್ದ. ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅದಕ್ಕೆ ನಿಮಗೆ ಫುಲ್ಲು ವೀಡಿಯೋ ನಾನು ಕಿಚನ್ದು ಬಿಟ್ಟರೆ ಹಾಲು ರೂಮೆಲ್ಲ ನಾನು ಜಾಸ್ತಿ ನಾನು ವೀಡಿಯೋ ಮಾಡಿಕೊಂಡು ತೋರ್ಸೋಕ್ಕಾಗಲಿಲ್ಲ. ಇದು ಏನಂದರೆ ನಾನು ವ್ಯಾಕ್ಯೂಮಲ್ಲಿ ಯಾವ ರೀತಿ ಕ್ಲೀನ್ ಮಾಡಿದೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇದು ಇಷ್ಟೊಂದು ಕಸ ಬರುತ್ತೆ ಅಪ್ಪ.
ಅದೆಲ್ಲನೂ ಸಹ ನೀಟಾಗಿ ಕ್ಲೀನ್ ಮಾಡ್ಬೋದು ಈ ಒಂದು ಪ್ರಾಡಕ್ಟಲ್ಲಿ ಅಂತ ಹೇಳ್ಬೋದು. ಯಾರಿಗೆಲ್ಲ ಬೇಕೋ ಕಮೆಂಟ್ ಮಾಡಿ ಪ್ಲೀಸ್, ನಾನು ಖಂಡಿತವಾಗ್ಲೂ ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅವತ್ತಿನ vlog ಇದಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಬಂದು ಯುಗಾದಿ ಹಬ್ಬಕ್ಕೆ ಚಿನ್ಮಯ್ಗೂ ಮತ್ತು lahari ಗೆ ಯಾವ ರೀತಿ ರೆಡಿ ಮಾಡಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಬ್ಬದ vlog ನೋಡಿ, ಯಾರಿಗೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye.